ಕುಲಬ ಅಂದವರಿಗೆ ಬನ್ನಿಮ್ಮ ಬನ್ನಿ ಬನ್ನಿ ಚೇರ ಕಪ್ಪ ಚೇದಪ್ಪ ಇಲ್ಲಿ ಒಳ್ಳೆ ಬಂದಿಪ್ಪ ಎಲ್ಲ ಕುಲಭ ಅಂಧವರಿಗೆ ಮುಂದಿಸುತ್ತ ಏನು ಇವತ್ತು ಕರ್ನಾಟಕ ರಾಜ್ಯದ ವತಿಯಿಂದ ಸರ್ಕಾರಿ ಕಾರ್ಯಕ್ರಮವನ್ನು ಆಚರಣಾ ಸಂಸ್ಥೆ ಅಧ್ಯಕ್ಷರಾದ ಅವರು ಹಾಗೂ ಇಒ ಅವರು ಅವೆಲ್ಲ ನಮ್ಮ ಸಂಘದ ಸಿಬ್ಬಂದಿ ಹಂಗೆ ನಮ್ಮ ಮಹಿಳಾ ಪಟ್ಟಿಗಳು ಎಲ್ಲ ಬಂದಿದ್ದಾರೆ ಅವಾಗೆಲ್ಲರಿಗೂ ಕೆಂಪೇಗೌಡರ ಉತ್ತಮ ಶುಭಾಶಯ ಅವಾಗಲಿಂದ ತುಂಬ ಅಚ್ಚುಕಟ್ಟಾಗಿ ತಹಳ್ಳದವ್ರು ಮಾತಾಡೋದು ಯುವುದು ಮಾತಾಡೋದು ಭಗವಂತ ಇಷ್ಟೆಂಟು ಮಾತಾಡೋದು ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಕೆಂಪೇಗೌಡರು ನಮ್ದು ಒಂದೇ ಒಂದು ಹೆಮ್ಮೆ ಏನಪ್ಪ ಅಂದ್ರೆ ಕೆಂಪೇಗೌಡರ ವಂಶದ ಹುಟ್ಟಿದ್ವಿ ಅಷ್ಟೇ ನಾವು ಪಿಟ್ಟೆ ಅಕ್ಷರವಾಗಿ ಕೆಂಪೇಗೌಡರು ಯಾವುದೇ ಕಾರಣಕ್ಕೂ ಕಮ್ಮಿಟಿಗೆ ಏನು ಮಾಡಿಲ್ಲ ಅವರು ಮಾಡಿಲ್ಲ ಅಂದ್ರೆ ಏನೇನು ಮುಂದಂಗೆ ಏನು ಗೊತ್ತಾ ಅದಕ್ಕೆ ನಾವು ಬೇರೆಯವ್ರಿಗೆ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರಿಗೂ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ ಯಾಕಂದ್ರೆ ಅವ್ರಿಗೆ ಮಾಡಲಿಲ್ಲ ಅವ್ರು ಮಾಡ್ಬೇಕಾದ ಸ್ವಚ್ಛತೆ ಬಲಿ ಕೊಡ್ತಾ ಇದ್ದಾರೆ ಹಂಗಾಗಿ ಇವತ್ತು ಮ್ಯಾನ್ ಆಫ್ ರಂಗ್ ಇದೆ ಅಂದರೆ ಇವತ್ತು ಬೆಂಗಳೂರನ್ನ ಆಲ್ ಕಮ್ಯುನಿಟಿ ಅಲ್ಲಿದೆ ಆಲ್ ಸೀಸನಲ್ಲೂ ಅಲ್ಲಿ ನಮಗೆ ಚೆನ್ನಾಗಿ ಹೋಗ್ತಾ ಇದೆ ಹಂಗಾಗಿ ಅಲ್ಲಿ ಏನಾಗಿದೆ ಅಂದರೆ ಎಲ್ಲ ಕಮ್ಯುನಿಟಿಗೂ ಅಲ್ಲಿ ಆಸ್ಪದ ಇದೆ ಥ್ರೂಔಟ್ ವರ್ಲ್ಡ್ ಅಲ್ಲಿ ಆಮೇಲೆ ಯಾವುದೇ ನೋಡಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಇದೆ ಯಾವುದು ಒಂದು ಪಂಗಡಕ್ಕೆ ಒಂದು ಇದಕ್ಕೆ ಸಿಗ್ತಾ ಇಲ್ಲ ಹಂಗಾಗಿ ನಾನು ಹೇಳ್ತೀನಿ ಆಮೇಲೆ ಒಂದೇ ಒಂದು ನಿಮ್ಗೆ ಒಂದು ಹೇಳಬೇಕು ಎಸ್ಪೆಷಲಿ ಹೇಳಿ ಪೊಲಿಟೀಶಿಯಸ್ ಆಗ್ಬೋದು ನಾವು ಒಬ್ಬ ನೀವ್ ಆಗ್ಬೋದು ಇದೇನಿದೆ ಇದು ಮೈಕಲ್ಲ ಸಾವಿರಾರು ಜನ ಕಿವಿ ಏನು ಮಾತಾಡ್ತೀವಿ ಕಿವಿಗೆ ಹೋಗುತ್ತೆ ಇದಕ್ಕೆ ಕಿವಿ ಅಂತ ಇಟ್ಕೊಂಡು ನಾವು ಮಾತಾಡ್ತೀವಿ ಅದನ್ನು ಮಾತಾಡಿದ್ರೆ ಜಾಗ ಉಳಿಯುತ್ತೆ ಜನ ಮನಸ್ಸಲ್ಲಿ ಅವನು ಉಳಿತಾನೆ ಅದೊಂದು ಪ್ರದೆಯದ್ದು ಮಾತಾಡಬೇಕು ಯಾವುದೇ ಕಮ್ಯುನಿಟಿ ಆಗ್ಬೋದು ಯಾವುದೇ ಜನಾಂಗ ಆಗ್ಬೋದು ಯಾವುದೇ ಆಗ್ಬೋದು ಏಕಪ್ಪ ಅಂದ್ರೆ ಮೈಕ್ ಇದೆ ಅಂತ ಹೇಳಿದ್ರೆ ಮಾತಾಡೋದಲ್ಲ ಇಂಪಾರ್ಟೆಂಟ್ ಮೈಕ್ ಅಂದರೆ ನಾನು ಆವಾಗ ಹೇಳಿದ್ರೆ ಎಲ್ಲರೂ ಕಿವಿಗೆ ಹೋಗುತ್ತೆ ಸಾವಿರ ಜನ ಕೆಲವು ನಾಯಕ ಮಾತಾಡಿ ಲಕ್ಷ್ಮಾ ಜನ ಕೇಳ್ತಾರೆ ಆ ಮಾತಾಡೋವಾಗಿದೆ ಐತಿ ಮಿತಿ ಇಟ್ಕೊಂಡು ಮಾತಾಡಿದ್ರೆ ತುಂಬಾ ಮುಂದೆ ತುಂಬಾ ಒಳ್ಳೆಯದಾಗುತ್ತೆ ಮುಂದಕ್ಕನ್ನು ಇವಾಗ ಏನಪ್ಪಾ ಅಂದ್ರೆ ಅಂದರೆ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನ ನಮ್ಮ ತಾಲೂಕಿನಲ್ಲೇ ಬೆಳೆದು ಒಂದು ಮಟ್ಟಕ್ಕೆ ಹೋಗಿರುವಂಥ ಮಹಾದಾಣಿಗಳು ಎಲ್ಲರೂ ಸಾಕಾದಿಂದ ಯಾಕಂದರೆ ನಾನು ಪಟ್ಟಿ ನಾಲ್ಕೈದು ತಕ್ಕ ಹೇಳ್ಬೋದಾ ಎಲ್ಲ ಕಂಪಸ್ ಸಂಪೂರ್ಣ ಪಟ್ಟಿ ಹೇಳ್ತೇನೆ ನಾನು ಒಂದೊಂದು ಲಕ್ಷ ರೂಪಾಯಿ ಮೊದಲಿಪಲ್ಲಿ ಫ್ಯಾಮಿಲಿಯಿಂದ ಹೋಗಿದಂಥ ನಮ್ಮ ಕೃಷ್ಣೇಗೌಡರು ಆಮೇಲೆ ಅದೇ ಕಾಂತಾಜ್ ಅವರು ಇಲ್ಲಿ ಡೆಡ್ ಪಿ ಚೇರ್ಮನ್ ಆಗಿರುವಂಥ ಆನಂದ್ ರೆಡ್ಡಿ ಅವರು ಇನ್ನೊಬ್ಬ ನಮ್ಮ ರಾಮಂಗ ರೆಡ್ಡಿ ಅವರು ಎಲ್ಲರಿ ಕಂಪ್ಲೀಟ್ ಪಟ್ಟಿನ ಕೋರ್ಸ್ತೀನಿ ಯಾಕಂದರೆ ನೆಕ್ಸ್ಟು ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ಸಂಪೂರ್ಣ ಅದಕ್ಕೆ ಯಾಕಂದರೆ ಕೆಂಪೇಗೌಡ ಪ್ರತಿಮೆ ನಂದು ಒಬ್ಬಂದಲ್ಲ ನಮ್ಮ ಇಡೀ ಜನಾಂಗನವರು ಮಾಡಿರುವಂಥ ಕೊಡುಗೆ ಅದಕ್ಕಾಗಿ ಇವತ್ತು ನಾವು ಶ್ರಮಿಸ್ಕೋಬೇಕು ಯಾಕಂದ್ರೆ ಇವತ್ತು ಅದಕ್ಕೆ ಪ್ರತಿಯೊಂದು ಒಂದು ಪೈಸಾ ನಂದು ಒಂದು ಇಲ್ಲ ಅದೇ ನಾನು ಇದ್ದೀನಿ ಬಟ್ ಅಂದಲ್ಲ ನಮ್ಮದು ಇದು ಪ್ರತಿಭೆ ಇದನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಕೊಟ್ಟಿರುವಂಥ ನಮ್ಮ ಕುಲಬಾಂಧವ್ರಿಗೆ ನಿಮ್ಮ ಮಾಧ್ಯಮಗಾದ್ರೆ ನಾವು ಧನ್ಯವಾದ ಹೇಳ್ತಿದ್ದೀನಿ ನಾವು ಆಮೇಲೆ ಏನಪ್ಪಾ ಅಂದ್ರೆ ನಮ್ಮ ಮಹಾಸ್ವಾಮಿಗಳು ಶ್ರೀ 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 ನಿರ್ಮಲಾ ಸ್ವಾಮಿಗಳು ಮೊದಲು ನಾವು ನಾಲ್ಕು ದಿವಸದಲ್ಲಿ ತೀರ್ಮಾನ ಮಾಡಿ ಅಲ್ಲಿ ಯಾವತ್ತ ಹೋಗ್ಬೇಕಂತ ತೀರ್ಮಾನ ತಗೊಂಡು ಆ ದಿನಾಂಕ ಅವರು ಕೊಟ್ಟಂಥ ದಿನಾಂಕದಿಂದ ತುಂಬ ಅದ್ಧೂರಿಯಾಗಿ ಯಾಕಂದರೆ ಮೊನ್ನೆ ಶಾಸಕರು ಹೇಳ್ತಾ ಇದ್ದರು ನಂದು ಅದರಲ್ಲಿ ಇದಿರ್ತ ತೊಂದರೆ ಎಲ್ಲ ನೀವು ಮಾಡಿ ಅಂತ ಆವಾಗ ಇಲ್ಲಿ ಇವಾಗ ಈ ಇದಕ್ಕೆ ನಾವು ಎಷ್ಟು ಸಾಹೇಬ್ಗಳು ಅಧ್ಯಕ್ಷತೆ ಅಲ್ಲಿ ಸಾಹೇಬಕ್ಕೆ ಎಷ್ಟಾಗಿ ಬರ್ತಾ ನಾವು ಅರ್ಜಿಸ್ತಾ ಇರ್ತೇವೆ ಅದು ನಮ್ಮ ಕಾರ್ಯಕ್ರಮ ಇದು ಸರ್ಕಾರಿ ಕಾರ್ಯಕ್ರಮ ಹಂಗಾಗಿ ನೆಕ್ಸ್ಟು ನಾವು ಏನು ಮಾಡಬೇಕು ಹೆಂಗೆ ಮಾಡಬೇಕು ಆ ದೂರಕೋಶಾಲ ಕಂಪ್ಲೀಟ್ ಮಾತಾಡಿಕೊಂಡು ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿಲ್ಲ ಯಾಕಂದ್ರೆ ಎಲ್ಲ ಪಂಚಾಯತಿಗಳು ನನಗೆ ಆವಾಗ ಮೆಸೂರ್ ಪಡ್ತಾಯಿದೆ ಯಾಕಪ್ಪ ಅಂದ್ರೆ ಅಲ್ಲೆಲ್ಲ ಕಂಪ್ಲೀಟ್ ಮಾಡಬೇಕು ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂಪಾರ್ಟೆಂಟ್ ನಮ್ಗೆ ಯಾಕಂದ್ರೆ ನೆಕ್ಸ್ಟ್ ನಾವೇನು ಮಾಡ್ಬೇಕಂದ್ರೆ ಒಂದು ಕಂಪಟಿ ಮಾಡಿಕೊಂಡು ಹೆಂಗ್ ರೂಟ್ ಮ್ಯಾಪ್ ಎಲ್ಲ ಮಾತಾಡ್ಬೇಕು ಆಮೇಲೆ ನಿಮ್ಮ ಕುದಂಕು ಶ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ನಾನು ಇವಾಗ ಏನಾಗಿದೆ ನಮ್ಮ ಕೆಂಪೇಗೌಡದು ಆದ್ಮೇಲೆ ಇವಾಗ ನೆಕ್ಸ್ಟು ನಾವು ನಮ್ಮ ನನ್ನ ಲೆಕ್ಕ ಪ್ರಕಾರ ಮೋಸ್ಟ್ಲಿ ಆಷಾಢ ಬರೋ ತಂದ್ಕೊಂಡೆ ಆಷಾಢ ಆಷಾಢ ಬಂದ ಮುಗಿದ ತಕ್ಷಣ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಅದು ನಮ್ಮ ಕೈಯಲ್ಲಿಲ್ಲ ಸ್ವಾಮಿ ಕೈಯಲ್ಲಿ ಇರ್ತದೆ ಹಂಗಾಗಿ ಇವತ್ತು ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ಮೂವತ್ತು ಪಂಚಾಯತಿಯಿಂದ ನನಗೆ ಪಂಡಿತ ಆವಾಗಲೇ ಬರ್ತಾ ಇದೆ ಕಂಪ್ಲೀಟ್ ಒಂದೊಂದು ಪಂಚಾಯತಿಯಿಂದ ಟೈಮಿಂಗ್ ಹಾಕೊಂಡು ಅಚ್ಚುಕಟ್ಟಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇದಕ್ಕೆಲ್ಲ ಕಾಣಬಹುದರಾದ ನಮ್ಮ ಇ ಅವರು ಅವರಿಗೆ ಭಾಸಾಗಿರುವಂಥ ತಹಲ್ದಾರ್ ಅವರು ಅವಾಗ ಎಂಟಿ ಸ್ಟ್ಯಾಪ್ ಅವ್ರ ತಾಲ್ಲೂಕ್ ಆ್ಯಸ್ವೆಲ್ ಆಸ್ ಪಿ ಡಿಒ ಸೆಕ್ರೆಟ್ರೀಸ್ ಅಂಡ್ ವರ್ಕ್ ಪಾರ್ಟೀಸ್ ಅವರೆಲ್ಲರಿಗೂ ಕೆಂಪೇಗೌಡರ ಆಚರಣಾ ಸಂಸ್ಥೆ ಕಡೆಯಿಂದ ಅವರಿಗೆ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಯಾಕಂದ್ರೆ ಅದೂರಾಗಿ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಸೊ ಒಂದು ಸೆಕೆಂಡ್ ಥ್ಯಾಂಕ್ಸ್ ಫಾರ್ ನಟ್ ಆಲ್ಯಾಂಗ್ಸ್ ಫಾರ್ ದಿಸ್ ಸಪೋರ್ಟ್ ಆಮೇಲೆ ನೆಕ್ಸ್ಟು ನಮ್ಮದು ಗುಲ್ಬಾಗಲ್ ತಾಲೂಕಲ್ಲಿ ಕಲ್ಯಾಣ ಮಂಟಪ ನೈಂಟಿ ನೈನ್ ಪರ್ಸೆಂಟು ಈ ಹತ್ತೈದು ದಿವಸದಲ್ಲಿ ಒಂದು ಮಟ್ಟಕ್ಕೆ ಬರ್ತಾರೆ ಯಾಕಂದರೆ ಇದು ನಮ್ಮ ಹುಡುಗರು ಹೇಳ್ತಾ ಇದ್ದೀನಿ ನಾನು ಇನ್ ತಾಲೂಕು ಇರುವಂಥ ನಮ್ಮ ಒಕ್ಕಲಿಗ ಹುಡುಗರಿಗೆ ಒಂದು ಮಾತು ಹೇಳ್ಬೇಕಂದ್ರೆ ಇಲ್ಲಿ ನಮ್ಮದು ಇರ್ತಾ ಇದೆ ಷೇರು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಅದನ್ನು ನಾನು ಅದು ಮಾಡ್ತೀನಿ ಮಾತಾಡೋಕ್ಕಾಗಲಿಕ್ಕೆ ತಗೊಂಡಿಲ್ಲ ಎಲ್ಲ ಮೆಟೀರಿಯಲ್ಸ್ ಎಲ್ಲ ಅಲ್ಲೇ ಇಲ್ಲೇ ಇದೆ ಹಂಗಾಗಿ ಎಲ್ಲ ನನ್ನ ಮುಳುಬಾಗಲು ತಾಲೂಕಿನ ಮೂವತ್ತು ಪಂಚಾಯತಿಯಲ್ಲಿರುವ ಸುಮಾರು ಎಲ್ಲಿ ನಡೆಯುವಂಥ ನಮ್ಮ ಹುಡುಗರಿಗೆ ನಾನು ಒಂದೇ ಒಂದು ಮನವಿಯನ್ನು ಪಾ ದಯವಿಟ್ಟು ಆಗಿದೆ ಅದಕ್ಕೆ ನೀವೇ ಅದನ್ನು ಯೋಚನೆ ಮಾಡಬೇಕು ಈ ಮುಂಬರುವ ದಿನದಲ್ಲಿ ಎಲ್ಲ ಹಳ್ಳಿಗೂ ನಾವು ಬರ್ತೀವಿ ಮೂವತ್ತು ಪಂಚಾಯತಿಗೂ ನಮ್ಮ ಕಮಿಟಿ ಹೋಗಿ ನಿಮ್ಮ ಪಂಚಾಯತಿ ಕೂತ್ಕೊಂಡು ಹೆಂಗ್ ಮಾಡಬೇಕು ಅಂತ ಅವ್ರ ಸಲಹೆ ತಗೊಂಡು ಅವ್ರ ಸಲಹೆ ಪ್ರಕಾರ ಅವ್ರ ನಿರ್ದೇಶನದ ಪ್ರಕಾರ ನಾವು ಒಂದು ಅದ್ಧೂರಿಯಾಗಿ ಶಿಸ್ತಬದ್ಧವಾಗಿ ಕ್ರಮಬದ್ಧವಾಗಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ ಅದಕ್ಕೆಲ್ಲರೂ ಸಹಕಾರ ನಿಮ್ಮ ಸಹಕಾರ ಬೇಕು ಅಫ್ಸೋರ್ ಸಹಕಾರ ಬೇಕು ಎಸ್ಪೆಷಲಿ ನಿಮ್ಮ ಮಾಧ್ಯಮದ ನಿಮ್ಮ ಸಹಕಾರ ಬೇಕು ಐ ಥಿಂಕ್ ಇವಾಗ ಕೊಡ್ತೇ ಆಗ್ಬಿಟ್ಟಿದ್ದಿಲ್ಲ ಸೊ ಒಂದ್ಸಗಿ ಸೊ ಹ್ಯಾಪಿ ಬರ್ತ್ಡೇ ಟು ಅವ್ರ ಗೇಟ್ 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 ಗಾಂಡ್ ಫಾದರ್ केपड़े अच्छी